ಇವತ್ತು ನಾವು ಹನುಮಸಾಗರ್ಲಿಂತ್ರ ಬೆಂಗಳೂರಿಗೆ ಹೊಂಟೀವಿ ಫ್ಯಾಮಿಲಿ. ಏನೇನು ಆಕೈತೆ ಅಂತ ತೋರಿಸ್ತೀನಿ, ಕೊನೆವರೆಗೂ ನೋಡ್ರಿ. ಈಗ ನಾವು ಆಲ್ಮೋಸ್ಟ್ ಮೆಜೆಸ್ಟಿಕ್ನಾಗ ಬಂದೀವಿ ನೋಡ್ರಿ. ಮೆಜೆಸ್ಟಿಕ್ನಾಗ ನೋಡ್ಕೊಂಡು ನಮ್ಮ ಸ್ಪಾಟಿಗೆ ಹೋಗೋದಿತ್ತು ಅಂತ ಬಸ್ನಾಗ ಹತ್ಕೊಂಡು ನಮ್ಮ ಸ್ಪಾಟಿಗೆ ಈಗ ಹೊಂಟಿವಿ. ಹೋಗಿ ನಮ್ಮ ಸ್ಪಾಟಿಗೆ ಮುಟ್ಕೊಂಡಿವಿ. ನಮ್ಮ ಸ್ವಲ್ಪ ಕೆಲಸ ಐತ್ರಿ, ಆ ಕೆಲಸ ಮುಗ್ಸ್ಕೊಂಡು ಸಿಗ್ತೀನಂತ ನಿಮ್ಗೆ. ಕೆಲಸ ಮುಗೀತ್ರಿ. ಆ ಕೆಲಸ ಮುಗ್ದಿಂದ ಹೊರಗೆ ಬಂದ್ವಿ. ನಮ್ಮ ದೋಸ್ತರಿಗೆ ಮೂರು ದೋಸ್ತರು ಬಂದಿದ್ರು, ಅವ್ರಿಗೆ ಒಂದು ಸ್ವಲ್ಪ ಬಾಯ್ ಹೇಳ್ಕೊಂತ ನಾವು ಹಂಗೆ ಹೊಂಟಿವಿ. ಇವ್ರು ನಮಗೆ ಬೆಂಗಳೂರಾಗ ಸಿಕ್ಕರು ನೋಡ್ರಿ, ಇವ್ರು ಅಣ್ಣಾರ ಪರಿಚಯ ಆದ್ರೆ ಇವ್ರನ್ನ ಕರ್ಕೊಂಡು ನಾವು ಹಂಗೆ ಮುಂದಕ್ಕೆ ಹೊಂಟೀವಿ. ಎಮ್ ಫೈ ಮಾಲಿಗೆ ಬಂದ್ವಿ ರೀ ನಾವು. ಎಮ್ ಫೈ ಮಾಲ್ ಒಳಗೆ ಒಳಗೆ ಹೋದ್ವಿ, ಮಸ್ತ್ ಇತ್ತು ರೀ ಎಮ್ ಫೈ ಮಾಲ್ ಒಳಗೆ ಅಂಕರ ಅನ್ನ ಅವತ್ತಿತ್ತು ರೀ ಅಲ್ಲಿ ಒಳಗೆ. ಅದನ್ನ ನೋಡ್ಕೊಂತ ನಾವು ಹಂಗೆ ಮುಂದಕ್ಕೆ ಹೋದ್ವಿ. ಸ್ಟಾರ್ ಬಾಕ್ಸ್ ಇತ್ತು ನೋಡ್ರಿ, ಚಾ ಕುಡಿಯೋಕೆ ಆಗ್ಲಿಕ್ಕಂದ್ರು ಹಂಗೆ ಮುಂದಕ್ಕೆ ಹೋದ್ವಿ. ಮತ್ತು ನಮಗೆ ಅವರು ಗಾಡಿ ಓಡ್ಸಕ್ಕೆ ಕೊಡು ಅಂದ್ರೆ ಕೊಳ್ಳಿಲ್ಲ, ಹಂಗಾಗಿ ನಾವು ಅವ್ರು ಸ್ಟೇರಿಂಗ್ ತಿರ್ಗ್ಯಾಡ್ಸಿ ಹಂಗೆ ಮುಂದಕ್ಕೆ ಬಂದ್ವಿ ನೋಡ್ರಿ. ಮುಂದಕ್ಕೆ ಬರ್ಕೊಂತ ನಾವು ಹಂಗೆ ಒಂದು ಸಸ್ತಾ ಪೋಸ್ ಕೊಟ್ಕೊಂತ ಹೊರಗೆ ಬರತ್ತಿದ್ವಿ. ಹೊರಗೆ ಬರ್ಕೊಂತ ಸ್ಟೆಪ್ ಇಳಿಯತ್ತಿದ್ವಿ. ಸ್ಟೆಪ್ ಇಳ್ಕೊಂಡು ಸೀದಾ ಹೊರಗೆ ಬಂದ್ವಿ. ಹೊರಗೆ ಬಂದಿಂದ ನೋಡ್ರಿ ನಾವು ಹೊಂಟಿವಿ ಈಗ ಶವರ್ಮ ರೋಲ್ ತಿನ್ನಕ್ಕೆ ಹೊಂಟಿವಿ. ಈಗ ನೋಡ್ರಿ ನಾವು ಶವರ್ಮ ರೋಲ್ ಕಡೆ ಬಂದ್ವಿ. ಅಣ್ಣ ಮಸ್ತ್ ಪೈಕಿ ತಿರುಗಿಸುವಂತ ಮಸ್ತ್ ಮಾಡತ್ತಿದ್ದ. ಆ ಶವರ್ಮ ರೋಲ್ ಪಾರ್ಸಲ್ ಕಟ್ಸ್ಕೊಂಡು ನಾವು ಹಂಗೆ ಹೊಂಟಿವಿ ನೋಡ್ರಿ ಸ್ಟೇಷನ್ ಕಡೆ. ಈಗ ಸ್ಟೇಷನ್ ಕಡೆ ಹೋಗಿಂದ ಟ್ರೈನ್ನಾಗ ಕುಂತ್ಕೊಂತೀವಿ. ಈಗ ಸ್ಟೇಷನ್ನಾಗ ಕುಂತ್ಕೊಂಡು ಟ್ರೈನ್ನಾಗ ಕುಂತ್ಕೊಂಡು ಈಗ ಆಲ್ಮೋಸ್ಟ್ ನಾವು ಸಿದ್ಧಾರೂಢ ಸ್ಟೇಷನ್ ಹುಬ್ಬಳ್ಳಿಗೆ ಬಂದ್ವಿ ನೋಡ್ರಿ. ಹುಬ್ಬಳ್ಳಿಗೆ ಬಂದು ಹಂಗೆ ಮುಂದಕ್ಕೆ ಹೊಂಟಿವಿ, ಮ ನಡ್ಕೊಂತ ಮುಂದಕ್ಕೆ ಹೋಗೋಣ. ಈಗ ನಾವು ಹಂಗೆ ನಡ್ಕೊಂತ ನಾವು ಮುಂದಕ್ಕೆ ಹೊಂಟಿದ್ವಿ. ಈಗ ವಿಡಿಯೋ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿತೈತಿ ರೀ. ಸೇರಿತಾರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.